ಈ ಏನು ಅಧಿವೇಶನದ ಸಂದರ್ಭದಲ್ಲಿ ಸರ್ಕಾರದ ವಿರುದ್ಧ ಹಲವಾರು ರೀತಿ ಪ್ರತಿಭಟನೆ ಮಾಡಿದ್ರು ಕೂಡ ಇದುವರೆಗೆ ಸರ್ಕಾರದ ಯಾವುದೇ ಪ್ರತಿನಿಧಿ ಚಿಕ್ಕೋಡಿ ಜಿಲ್ಲೆಗಾಗಿ ಪ್ರಯತ್ನ ಪಟ್ಟಿಲ್ಲ. ಅದಕ್ಕಾಗಿ ಚಿಕ್ಕೋಡಿ ಜನರ ಪಾಲಿಗೆ ಈ ಸರ್ಕಾರ ಸತ್ಯಕ್ಕೆ ಅಂತ ಹೇಳಿ ನಾವು ಹೊಯ್ಕೊಳ್ಳುವಂತ ಚಳವಳಿಯನ್ನ ಇವತ್ತು ಆರಂಭ ಮಾಡ್ತಾ ಇದ್ದೇವೆ.
ಬೇಕೇ ಬೇಕು.
ಡಿಸಿ ಬೇಕು.
ಬೇಕೇ ಬೇಕು.
ಡಿಸಿ ಬೇಕು.
ಬೇಕೇ ಬೇಕು.
ಸಿಎಸ್ ಬೇಕು.
ಬೇಕೇ ಬೇಕು.
ಸಿಎಸ್ ಬೇಕು.
ಬೇಕೇ ಬೇಕು.
ಸಿಎಸ್ ಬೇಕು.
ಬೇಕೇ ಬೇಕು.
ಎಸ್ಪಿ ಬೇಕು.
ಬೇಕೇ ಬೇಕು.
ಎಸ್ಪಿ ಬೇಕು.
ಬೇಕೇ ಬೇಕು.
ಎಸ್ಪಿ ಬೇಕು.
ಬೇಕೇ ಬೇಕು.
ಜಿಲ್ಲೆ ಬೇಕು.
ಬೇಕೇ ಬೇಕು.
ಜಿಲ್ಲೆ ಬೇಕು.
ಬೇಕೇ ಬೇಕು.
ಜಿಲ್ಲೆ ಬೇಕು.
ಯಾತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
ಬೇಕೇ ಬೇಕು.
ಜಿಲ್ಲೆ ಬೇಕು.
ಬೇಕೇ ಬೇಕು.
ಜಿಲ್ಲೆ ಬೇಕು.
ಬೇಕೇ ಬೇಕು.
ಜಿಲ್ಲೆ ಬೇಕು.
ಏತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
We want We want We want We want We want ಬೇಕೇ ಬೇಕು.
district. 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 ಜಿಲ್ಲೆ ಬೇಕು.
ಬೇಕೇ ಬೇಕು.
ಜಿಲ್ಲೆ ಬೇಕು.
ಏತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
ಬೇಕೇ ಬೇಕು.
ಜಿಲ್ಲೆ ಬೇಕು.
ರೈತ ಸಂಘಕ್ಕೆ, ರೈತ ಸಂಘಕ್ಕೆ,
ಜಯವಾಗಲಿ.
ಜಿಲ್ಲಾ ಒಕ್ಕೂಟ ಸಂಘಕ್ಕೆ, ಜಿಲ್ಲಾ ಒಕ್ಕೂಟ ಸಂಘಕ್ಕೆ.
ಜಯವಾಗಲಿ.
ಚಿಕ್ಕೋಡಿ ಜಿಲ್ಲೆ ಮಾಡಿದರೆ ಇಲ್ಲದಿದ್ದರೆ ಚಿಕ್ಕೋಡಿ ಜಿಲ್ಲೆ ಮಾಡಿದರೆ ಇಲ್ಲವಾದರೆ
ಶಾಂತಿ. ಕ್ರಾಂತಿ. ಶಾಂತಿ. ಕ್ರಾಂತಿ.
ಯಾತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
ಚಿಕ್ಕೋಡಿ ಜಿಲ್ಲೆ ಚಿಕ್ಕೋಡಿ ಜಿಲ್ಲೆ ಚಿಕ್ಕೋಡಿ ಜಿಲ್ಲೆ ಚಿಕ್ಕೋಡಿ ಜಿಲ್ಲೆ
ಆಗಲೇಬೇಕು. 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 ಆಗಲೇಬೇಕು.
ಬೇಕೇ ಬೇಕು.
ಜಿಲ್ಲೆ ಬೇಕು.
ಬೇಕೇ ಬೇಕು.
ಜಿಲ್ಲೆ ಬೇಕು.
ಬೇಕೇ ಬೇಕು.
ಜಿಲ್ಲೆ ಬೇಕು.
ಏತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ಜಿಲ್ಲೆಗಾಗಿ ಹೋರಾಟ.
ಬೇಕೇ ಬೇಕು.
ಜಿಲ್ಲೆ ಬೇಕು.
ಬೇಕೇ ಬೇಕು.
ಜಿಲ್ಲೆ.
ಬೆಂಗಳೂರು ಭಾಗದಾಗ ಅಲ್ಲಿ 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 ಇದನ್ನ ಮಾಡ್ತಿರ್ತಾರ, ಆ ಭಾಗದಾಗ ಮಾಡ್ತಿರ್ತಾರ. ಈ ಭಾಗ ಈಗ ಉತ್ತರ ಕರ್ನಾಟಕ ಭಾಗದಾಗ ಇಲ್ಲಿ ಬಂದಿರ್ತಾರ. ಅಲ್ಲಿದೆಲ್ಲ ಇಲ್ಲಿ ಚರ್ಚೆ ಮಾಡೋದು ಬೇಡ ಅಂತ ಹೇಳಿ ನಾವು ಇಲ್ಲೆಲ್ಲ ಒತ್ತು ಕೊಟ್ಟು ಈ ವಿಷಯ ಹಚ್ತೇವೆ ಅವ್ರಿಗೆ, ನಮ್ಮ ಬದ್ದಲ ಮಾತಾಡ್ರಿ ಅಂತೇಳಿ. ಯಾಕಂದ್ರ ನಾವು ರೈತರ ಕೂಡಿ ಟ್ಯಾಕ್ಸ್ ಕಟ್ಟಿ ಅವ್ರಿಗೆಲ್ಲ ದುಡ್ಡು ಹೋಗಿರ್ತೈತಿ. ಆ ದುಡ್ಡದಾಗ ನಮ್ಮ ಬದ್ದಲ್ ಚರ್ಚೆ ಮಾಡ್ರಪ್ಪ ಪುಣ್ಯಾತ್ಮರ, ನಿಮ್ಮದ್ ನೀವು ಇಲ್ಲಿ ಏನಾರು ತಿಳ್ಕೊಳಕ್ ಬರಕ್ ಹೋಗ್ಬೇಡ್ರಿ ಅಂತೇಳಿ ನಾವು ಅವ್ರ ಏನಾದ್ರು ಮಾತಾಡ್ತಿರ್ತಾರ. ಅವಾಗ ನಾವು ಹೋರಾಟ ಮಾಡೇನ ಅವ್ರಿಗೆ ನಾವು ಮನವರಿಕೆ ಮಾಡ್ಬೇಕಾಗಿರ್ತೈತಿ. ಆ ಉದ್ದೇಶದಿಂದ ನಾವು ಇಲ್ಲಿ ಅಧಿವೇಶನ ನಡೆದಾಗ ನಾವು ಹೋರಾಟಗಳು ಮಾಡ್ಬೇಕಾಗ್ತದೆ.
ಬೇಕು.
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada media ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.